Hi friends, welcome back to Jyothiram Kannada vlogs and recipes. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತು ಫ್ಲಿಪ್ಕಾರ್ಟಿಂದ ರೇಷನ್ ಬಂದಿದೆ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ನೋಡ್ಕೊಂಡು ಬನ್ನಿ ಅಂತ ಇವಾಗೆಲ್ಲ ತೋರಿಸ್ತೀವಿ. ನನ್ನ ಮಗಳು ಒಂದೊಂದೇ ತೋರಿಸ್ತಾಳೆ ಇವಾಗ ನೋಡಿ. ತೋರ್ಸ. ಸೌತೆಕಾಯಿ 2 ಸೌತೆಕಾಯಿ ಬುಕ್ ಮಾಡಿದ್ದೆ. ಬನಾನ, ಏಲಕ್ಕಿ ಬಾಳೆಹಣ್ಣು, ಅದಿವತ್ತು ತಿನ್ನೋದಲ್ಲ, ಹಣ್ಣಾಗಿಲ್ಲ. ಆರೆಂಜ್, ಕಿತ್ಲೆ ಹಣ್ಣು ತರಿಸಿದ್ದೀನಿ 2 kg. ಇಂಥದ್ದು ಇನ್ನೊಂದು ಇರಬೇಕು. ಕ್ಯಾಪ್ಸಿಕಮ್ಮು, ಬೀನ್ಸು ಮತ್ತು ವಿಸ್ಪರು ಬಿಸ್ಕೆಟ್ ತರಿಸಿದ್ದೀನಿ, ಮಿಲ್ಕ್ ಬಿಸ್ಕೆಟು ಸನ್ಫಿಸ್ಟ್ ಅವ್ರದ್ದೊಂದು ಫ್ಯಾಮಿಲಿ ಪ್ಯಾಕ್ ಮಿಲ್ಕ್ ಬಿಸ್ಕೆಟ್. ಬದನೆಕಾಯಿ ತರಿಸಿದ್ದೀನಿ ನೋಡಿ, ಬದನೆಕಾಯಿ ಚೆನ್ನಾಗಿದೆ.
ಇದಕ್ಕೆ ಒಂದು ಕವರು.
ಆಮೇಲೆ ಯಾಕುಡ್ ತರಿಸಿದ್ದೀನಿ. ಯಾಕುಡ್ಗೆ ನೋಡಿ ಎಷ್ಟು ದೊಡ್ಡ ಕವರ್ ಹಾಕಿದ್ದಾರೆ.
ಅದು ಕೊಡ್ತಾ ಇರಲಿಲ್ಲ, ಹೊಸತಾನೆ ಕೊಟ್ಟಿದ್ದು, ಹೊಸ ಹೊಸ.
ಆಮೇಲೆ ಎವರೆಸ್ಟ್ ಅವ್ರದ್ದು chicken masala, Red Label natural care tea powder, spaghetti ತರಿಸಿದ್ದೀನಿ, ಈ ಥರದ್ದು 2 ತರಿಸಿದ್ದೀನಿ. ಆಮೇಲೆ macaroni pasta 1 kg. Good Knight All Out ಒಂದು ಮಿಷಿನ್ಗೆ ಖಾಲಿಯಾಗಿತ್ತು, ಅದಕ್ಕೆ ತರಿಸಿದ್ದೀನಿ. ಕ್ಯಾರೆಟ್ ತರಿಸಿದ್ದೀನಿ ನೋಡಿ. ಸ್ವಲ್ಪ ತರಕಾರಿ ಎಲ್ಲ ಬುಕ್ ಮಾಡಿಬಿಟ್ಟಿದ್ದೀನಿ ಇದರಲ್ಲೇ, ಫ್ಲಿಪ್ಕಾರ್ಟಲ್ಲೇ. ಕ್ಯಾರೆಟ್ ಒಂದು ಅರ್ಧ kg ತರಿಸಿದ್ದೀನಿ. ಆಲೂಗಡ್ಡೆ 1 kg. ಚೆನ್ನಾಗಿ ತಂದುಕೊಡ್ತಾರೆ ಫ್ರೆಂಡ್ಸ್, ಏನು ಮೋಸ ಇಲ್ಲ, ಚೆನ್ನಾಗಿ ತಂದುಕೊಡ್ತಾರೆ. ಆಲೂಗಡ್ಡೆ, ಇದು ಆರೆಂಜ್ ಇನ್ನೊಂದು kg. ಆಮೇಲೆ ಮೈದಾ ಸೀಟು, ಯುಗಾದಿ ಹಬ್ಬಕ್ಕೆ ಒಬ್ಬಟ್ಟು ಮಾಡೋಕ್ಕೆ ಒಂದು ಅರ್ಧ kg ಮೈದಾ ಮಾಡಿದ್ದೀನಿ ಫಾರ್ಚೂನ್ ಅವ್ರದ್ದು. ಒಂದು ಪಾತ್ರೆ ತೊಳೆಯೋ ಸೋಪು, ಆಮೇಲೆ ಗೋಲ್ಡ್ ವಿನ್ನರ್ ಆಯಿಲ್ 2 ಪ್ಯಾಕೆಟು. ಸ್ಪಗಿಟ್ಟಿ ನೋಡಿ 2 ತರಿಸಿದ್ದೀನಿ. ಅದಾದಮೇಲೆ ಮಾಡು.
ನೋಡಿ, ಇದು ಇಷ್ಟೊಂದು ಐಟಮ್ ತರಿಸಿರೋದಕ್ಕೆ ಇದು 9 ರೂಪಾಯಿಗೆ ಸಿಕ್ಕಿದೆ. Sona Masuri rice half KG 9 ರುಪೀಸ್ಗೆ ಆಫರಲ್ಲಿ ಸಿಕ್ಕಿರೋದಿದು.
ನೀನು ಪ್ಯಾಕ್ ಮಾಡೋದಂತ ತೋರಿಸಿಲ್ಲ.
ಆಮೇಲೆ ಬೆಲ್ಲ, ಈ ರೀತಿ ಬೆಲ್ಲ ತರಿಸಿದ್ದೀನಿ. ಕಬ್ಬಿಂದು ಬೆಲ್ಲ ಇದು ಅರ್ಧ ಕೆಜಿ ತರಿಸಿದ್ದೀನಿ. ಈ ಥರ ಡಬ್ಬದಲ್ಲಿ ಬರುತ್ತೆ. ಆಮೇಲೆ ಮುಖ ತೊಳೆಯೋದೆಲ್ಲ ಖಾಲಿಯಾಗಿತ್ತು. ವಾವ್ ಅವ್ರದ್ದು ಫೇಸ್ ವಾಶು ಇದು, ಅರ್ಶಿನದು, ಅರ್ಶಿನ ಕೊಂಬುದು ಇದು, ಆಪಲ್ ಸೈಡರ್ ವಿನೆಗರ್ದು. ಆಮೇಲೆ ಟೊಮೊಟೊ ಪಿಕ್ಕಲ್, ಶಾಂಪು, ಚಿಕ್ಕ ಶಾಂಪು, ಇನ್ನೊಂದು ಎಣ್ಣೆ. ಬೇಗ ಬೇಗ ಕೊಡು. ತೊಗರಿಬೇಳೆ, ಅಂಗಡಿನಲ್ಲಿ ತೊಗರಿಬೇಳೆ 180 ರುಪೀಸ್ ಹೇಳಿದ್ರು, ನನಗೆ ಇಲ್ಲಿ 157ಗೆ ಸಿಕ್ಕಿದೆ. ಇದು 2 ಕೆಜಿ ತರಿಸಿದ್ದೀನಿ. ಇದು ಸಕ್ಕರೆ ಫ್ರೀಯಾಗಿ ಬಂದಿರೋದು 1 ರೂಪಾಯಿಗೆ. ಇದೊಂದು ಬೇಳೆ. ಆಮೇಲೆ ಜಿರ್ಲೆಗೆ ಹಿಟ್ಟು, ಸಾಲ್ಟ್. ಇಷ್ಟೇ ಫ್ರೆಂಡ್ಸ್. ನೋಡಿ, ಎಲ್ಲ ಖಾಲಿ ಆಯಿತು. ಇಷ್ಟು ರೇಷನ್ನು ಫ್ಲಿಪ್ಕಾರ್ಟಲ್ಲಿ ಬುಕ್ ಮಾಡಿದ್ದೆ, ಇವಾಗ ಇಷ್ಟು ರೇಷನ್ ಬಂದಿದೆ ನೋಡಿ. ನೋಡಿ ಫ್ರೆಂಡ್ಸ್, ಇಷ್ಟು ರೇಷನ್ ಬಂತು, ಇವಾಗ ಬಂತು. ಈ ಕಡೆನೂ ಇದೆ. ಎಲ್ಲ ಫ್ಲಿಪ್ಕಾರ್ಟಲ್ಲೇ ಬುಕ್ ಮಾಡಿದ್ದೆ, ಎಲ್ಲ ಬಂತು. ಎಲ್ಲ ಚೆನ್ನಾಗಿ ತಂದ್ಕೊಡ್ತಾರೆ. ನಾವು ಅಂಗಡಿಗೆ ಹೋಗಿ ಏನು ತಗೊಳ್ತೀವಲ್ಲ ಅದೇ ಥರನೇ ಚೆನ್ನಾಗಿರೋದು ತಂದು ಕೊಡ್ತಾರೆ. ಫ್ಲಿಪ್ಕಾರ್ಟಲ್ಲೂ ಏನು ಮೋಸ ಇಲ್ಲ, ಚೆನ್ನಾಗಿ ನೀಟಾಗಿ ಕ್ಲೀನಾಗೆ ತಗೊಂಬಂದು ಕೊಡ್ತಾರೆ. ಏನೂ ಕೂಡ ಡ್ಯಾಮೇಜ್ ಆಗೋದಿಲ್ಲ, ಚೆನ್ನಾಗಿ ತಂದು ಕೊಡ್ತಾರೆ ಫ್ರೆಂಡ್ಸ್.
ನನಗೆ ಭಯ ಆಗೋಯ್ತು.
ಎಷ್ಟೊತ್ತಾಯ್ತು, ಎಲ್ಲ ಮೊಸೀಟ್ ಮೇಲೆ ಬಂದವೆ.
ನೋಡಮ್ಮ.
ಆಹಾ, ಗಮ್ ಅಂತ ಐತೆ ಫ್ರೆಂಡ್ಸ್ ಕಬ್ಬಿಂದು.
ಅಯ್ಯೋ. ಹ್ಞೂ.
ನೀನ್ ಯಾಕೆ ಮಧ್ಯೆ ಮಧ್ಯೆ ಸ್ಟಾಪ್ ಮಾಡ್ತೀಯಾ?
ಅವನು ಎಗ್ರೋದಿಲ್ಲ.
ಆಗ್ಲಿ ಬಿಡು, ನಾನು ಎಡಿಟ್ ಮಾಡ್ತೀನಿ. ಕಬ್ಬಿಂದು ನೋಡಿ, ನಾನು ಕಾಣ್ತಾ ಇದ್ದೀನ ಯಾವ ಥರ ಇದೆ ನೋಡಿ.
ಹ್ಞೂ.
ಗಮ್ ಗಮ್ ಅಂತ ಐತೆ.
ಕೊಡಿಲ್ಲಿ ಮಾ, ಒಂದು ಕೊಡು.
ಕೊಡಮ್ಮ ಒಂದು.
ಇದಕ್ಕೇನು ಕಲರ್ ಹಾಕಿಲ್ಲ.
ಕಬ್ಬಿಂದ ತಾನೇ ಸಕ್ಕರೆ ಬೆಲ್ಲ ಮಾಡೋದು.
Can jaggery. ಕಬ್ಬಿಂದನೇ ಬೆಲ್ಲ ಮಾಡೋದು. ಆದರೆ ಇದು ಏನು ಇದು ಮಾಡಿಲ್ಲ, ಕೆಮಿಕಲ್ ಹಾಕಿಲ್ಲ, ಪ್ಯೂರ್ ಜಾಗ್ರಿ.
ಮತ್ತೆ ಫಸ್ಟ್ ಯೂಸ್ ಮಾಡ್ತಾ ಇದ್ದಿತ್ತು?
ಅದು ಸ್ವಲ್ಪ ಇದಾಕಿರ್ತಾರೆ, ನಿಂಬೆಹಣ್ಣು ಎಲ್ಲ.
ಇದ್ಯಾವಾಗ ಮತ್ತೆ ತಿರ್ಗಾ?
ಯಾರಮ್ಮ ಫೋನ್ ಮಾಡಿದ್ದು?
ನನಗೇನು ಗೊತ್ತಿಲ್ಲ.
ಯಾವುದೋ ಬರೇ ನಂಬರಮ್ಮ.
ಸ್ಪಗಿಟಿ ಸ್ಪಗಿಟಿ.
ತಿರ್ಗಾ ಪಾಯಸ ಮಾಡು, ಪಾಯಸ ಚೆನ್ನಾಗಿತ್ತು.
ಈ ಸತಿ ಸನ್ಫೀಸ್ಟ್ ಮಾತ್ರ ತರ್ತೀನಿ. ನೋಡಿ ಫ್ರೆಂಡ್ಸ್, ಇಷ್ಟು ಸಾಮಾನು.
ಎರಡು ಬಂದು.
ಇವಾಗ ಎಲ್ಲ ಇದನ್ನ ಜೋಡಿಸ್ಬೇಕು.
ಅದರ ಅದರ ಜಾಗಕ್ಕೆ.
ಸಾಕು ಬಿಡು.
ಈ ಮೊಟ್ಟೆ ಇಡಬೇಕು.
ನೋಡಿ ಫ್ರೆಂಡ್ಸ್, ನಿನ್ನೆ ತಂದು ಗಾಳಿಗಿಟ್ಟಿದ್ದೆ. ಇವಾಗ ನೋಡಿ ಇಷ್ಟು ಇವಾಗ ಒಣಗಿದೆ ನೋಡಿ. ಸಾಫ್ಟಾಗೇ ಇರುತ್ತೆ, ಆದರೆ ಇದೇ ಕಲರ್ ಗ್ರೀನ್ ಕಲರ್ ಇರುತ್ತೆ. ಎಷ್ಟು ದಿನ ಇಟ್ಟರೂ ಚೆನ್ನಾಗಿರುತ್ತೆ ಈ ರೀತಿ. ಅದಕ್ಕೆ ತಗೊಂಡು ಬಂದ ತಕ್ಷಣ ಬಿಡಿಸ್ಬಾರ್ದು. ಒಂದೆರಡು ದಿನ ಈಚೆ ಇಟ್ಬಿಟ್ಟು, ಒಂದಿನ ಎರಡು ದಿನ ಗಾಳಿಗೆ ಇಟ್ಬಿಟ್ಟು ಆಮೇಲೆ ಫ್ರಿಜ್ಜಿಗೆ ಇಡಬೇಕು. ಬಿಡಿಸ್ಬಾರ್ದು, ಕಡ್ಡಿನಲ್ಲೇ ಇರಬೇಕು. ಆವಾಗ ಇದು ಈ ರೀತಿ ಗ್ರೀನ್ ಕಲರಲ್ಲೇ ಸ್ವಲ್ಪ ಡ್ರೈ ಆಗುತ್ತೆ. ಆವಾಗ ನೋಡಿ ಏನು ಮಾಡಿದ್ರು ಪುಡಿ ಆಗಲ್ಲ, ಆಮೇಲೆ ಕಪ್ಪುಗೂ ಆಗಲ್ಲ, ಏನಿಲ್ಲ. ಹಿಂಗೆ ಎಷ್ಟು ದಿನ ಇಟ್ಟರು ಹೀಗೆ ಚೆನ್ನಾಗಿರುತ್ತೆ. ಇವಾಗೆಲ್ಲ ಫ್ರಿಜ್ಜಿಗೆ ಇಡ್ತಾ ಇದ್ದೀವಿ ನೋಡಿ. ಎಲ್ಲ ಇವಾಗ ಒಂದೊಂದೇ ಬಾಕ್ಸ್ಗೆಲ್ಲ ಹಾಕಿ ಫ್ರಿಜ್ಗೆ ಇಡಬೇಕು. ಇವಾಗ ನೋಡಿ ಎಲ್ಲ ಇವಾಗ ಬಂದಿರೋ ರೇಷನ್ ಎಲ್ಲ ಬೇಗ ಬೇಗ ಎಲ್ಲ ಡಬ್ಬಕ್ಕೆ ಹಾಕ್ತಾಯಿದ್ದೀನಿ. ಈ ರೀತಿ ಡಬ್ಬದಲ್ಲಿ ಹಾಕಿ ಇಟ್ಕೊಂಡ್ರೆ, ಕೆಳಗಡೆ ಒಂದೊಂದು ಟಿಶ್ಯೂ ಪೇಪರ್ ಹಾಕಿದ್ರೆ ಅದರಲ್ಲಿ ಏನಾದರೂ ನೀರು ಬಂದರೆ ಅದು ಟಿಶ್ಯೂ ಪೇಪರ್ ಎಲ್ಲ ಹೀರ್ಕೊಳ್ಳುತ್ತೆ. ಇವಾಗ ನಾನು ಈ ರೀತಿ ಎಲ್ಲ ಬಾಕ್ಸ್ಗೆ ಹಾಕಿ ಫ್ರಿಜ್ಗೆ ಇಡ್ತಾ ಇದ್ದೀನಿ. ನೀವು ಯಾವ ರೀತಿ ಇಡ್ತೀರಂತ ನನಗೆ ಕಮೆಂಟ್ ಮಾಡಿ. ನಾನು ಈ ರೀತಿ ಎಲ್ಲ ತರಕಾರಿ ಹಣ್ಣು ಏನಿದೆ ಎಲ್ಲನೂ ಈ ರೀತಿ ಬಾಕ್ಸಲ್ಲಿ ಹಾಕಿ ಇಟ್ಕೊಳ್ತೀನಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಇವಾಗ ಎಲ್ಲ ತರಕಾರಿ ಹಣ್ಣು ಎಲ್ಲ ಜೋಡಿಸಿದ್ದಾಯಿತು. ನೋಡಿ, ಎಲ್ಲ ಈ ರೀತಿ ಬಾಕ್ಸಲ್ಲಿ ಇಟ್ಟಿದ್ದೀನಿ. ಇನ್ನೂ ಇದೆ ಬಾಕ್ಸು. ಜಾಸ್ತಿ ತರಕಾರಿ ಇದ್ದರೆ ಆ ಬಾಕ್ಸ್ನು ಆ ಸೈಡಲ್ಲಿ ಮೇಲ್ಗಡೆ ಎಲ್ಲ ಇಡ್ತೀನಿ. ಸ್ವಲ್ಪ ತರಿಸಿದಾಗ ಸ್ವಲ್ಪ ಮಿಕ್ಕಿದ ಬಾಕ್ಸ್ ಎಲ್ಲ ಎತ್ತಿಟ್ಟಿರ್ತೀನಿ, ಕಿಚನಲ್ಲಿ ಎತ್ತಿಟ್ಟಿರ್ತೀನಿ. ಜಾಸ್ತಿ ತರಕಾರಿ ತರಿಸ್ದಾಗ ಮಾತ್ರ ತಗೊಂಡು ಎಲ್ಲ ಅದಕ್ಕೆ ಹಾಕಿಡ್ತೀನಿ. ಇವಾಗೆಲ್ಲ ನೋಡಿ, ಇವಾಗ ಹಾಕಿಟ್ಟಾಯಿತು. ನೋಡಿ, ಇವತ್ತು ಬೆಳಿಗ್ಗೆ ಶಾವಿಗೆ ಮಾಡಿದ್ದೀನಿ ಟಿಫನ್ಗೆ. ಇದು ಹುರಿದಿರೋದೇ ರೋಸ್ಟೆಡ್ಡೇ ತೊಗೊಂಡು ಬಂದು ಮಾಡ್ತೀನಿ ನಾನು, ಹುರಿಯೋಕ್ಕೆಲ್ಲ ಹೋಗಲ್ಲ. ನೋಡಿ, ಇವಾಗ ಟಿಫನ್ ರೆಡಿ ಆಯಿತು. ನಾನು ಯಾವ ರೀತಿ ಶಾವಿಗೆ ಮಾಡ್ತೀನಿ ಅಂತ ರೆಸಿಪಿ ಬೇಕು ಅಂದರೆ ಕಮೆಂಟ್ ಮಾಡಿ ಹೇಳಿ, ಅದನ್ನು ಮಾಡಿ ತೋರಿಸ್ತೀನಿ. ಆಶೀರ್ವಾದ ಅವ್ರದ್ದು ರೋಸ್ಟೆಡ್ ಶಾವಿಗೆ ಬರುತ್ತೆ, ಅದರಲ್ಲಿ ಮಾಡಿದ್ದೀನಿ. ಇದರಲ್ಲಿ ಪಾಯಸನೂ ಮಾಡ್ಬೋದು, ಈ ರೀತಿ ಶಾವಿಗೆ ಉಪ್ಪಿಟ್ಟು ಮಾಡ್ಬೋದು. ಟಿಫನ್ಗೆ ಇವಾಗ ಶಾವಿಗೆ ರೆಡಿಯಾಗಿದೆ. ದೊಡ್ಡದು ತಗೊಳಕ್ಕಿಲ್ವಾ ತಟ್ಟೆ? ಇಡಿ, ಇನ್ನೊಂದು ಸ್ವಲ್ಪ ಇಡಿ.
ಇಲ್ಲ, ನೀನು ಹಸಿಟ್ಟಲ್ಲಿ ಸಾಕು.
ಇವಾಗ ಟಿಫನ್ಗೆ ಹಾಕ್ತಾ ಇದ್ದೀನಿ ನೋಡಿ. ನೋಡಿ, ಇವಾಗ ಇಲ್ಲಿ ಟಿಫನ್ಗೆ ಹಾಕಿದ್ದೀನಿ. ನನ್ನ ಮಗ ಕಾಲೇಜ್ಗೆ ಹೋಗ್ತಾ ಇದ್ದಾನೆ. ಇವಾಗ ಅವನಿಗೆ ಇದು ಟಿಫನ್ ಕೊಡೋಣ ಬನ್ನಿ. ತಾಳ, ಟಿಫನ್ ರೆಡಿ. ಶೋ ಮಾಡು ನಿನ್ನ ಮುಖನ. ಚೆನ್ನಾಗೈತಾ ಶಾವಿಗೆ ಉಪ್ಪಿಟ್ಟು? ಅವನು ಕಾಲೇಜ್ಗೆ ಹೋಗ್ತಾ ಇದ್ದಾನೆ. ಇವಾಗ ಟಿಫನ್ ಕೊಟ್ಟಿದ್ದೀನಿ. ಅವನಿವಾಗ ಟೈಮ್ 7 ಗಂಟೆ ಆಯಿತು. ರೆಡಿಯಾಗಿ ಕಾಲೇಜ್ಗೆ ಹೋಗ್ತಾ ಇದ್ದಾನೆ. ತಿಂಡಿ ತಿಂದ್ಬಿಟ್ಟು. ಈ ರಾಣಿ ನೋಡಿ ಇನ್ನ ಮಲ್ಕೊಂಡಿದ್ದಾಳೆ ನೋಡಿ. ಇವಾಗ ಎದ್ದೋಳ್ತಾ ಇದ್ದಾಳೆ. ಬೇಗ ಬೇಗ ಎದ್ದೆ, ಬೆಡ್ಶೀಟ್ ಎತ್ತು, ಟೈಮ್ ಆಯ್ತು. ಸ್ಕೂಲ್ಗೆ ಹೋಗಲ್ವಾ? ಹ್ಞೂ, ಎದ್ದೋಳು.
ಓಕೆ ಫ್ರೆಂಡ್ಸ್, ನಾನು ನಿಮ್ಗೆ ಆಮೇಲೆ ಸಿಗ್ತೀನಿ. ಓಕೆ ಫ್ರೆಂಡ್ಸ್, ನಾನು ಫ್ಲಿಪ್ಕಾರ್ಟಲ್ಲಿ ರೇಷನ್ ತರಿಸಿದ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನಾನು ಜಾಸ್ತಿ ಫ್ಲಿಪ್ಕಾರ್ಟಲ್ಲೇ ರೇಷನ್ ತರಿಸ್ತೀನಿ. ನೀವು ಕೂಡ ತರಿಸ್ತೀರಾ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ನಾನು ಜಾಸ್ತಿ ಅಂಗಡಿಗೆ ಹೋಗಲ್ಲ, ಫ್ಲಿಪ್ಕಾರ್ಟಲ್ಲೇ ಆರ್ಡ್ರ್ ಮಾಡಿಬಿಡ್ತೀನಿ. ಅಲ್ಲಿ ಯಾವ್ದು ಸಿಗಲ್ವೋ ಅದನ್ನು ಮಾತ್ರ ತರೋಕ್ಕೆ ಅಂಗಡಿಗೆ ಹೋಗ್ತೀನಿ. ಎಲ್ಲ ಚೆನ್ನಾಗೇ ತಂದ್ಕೊಡ್ತಾರೆ ಮತ್ತು ಕಮ್ಮಿ ಬೆಲೆಯಲ್ಲಿ ಸಿಗುತ್ತೆ. ಅದಕ್ಕೆ ನಾನು ಅದರಲ್ಲೇ ಬುಕ್ ಮಾಡ್ತೀನಿ. ಅದಿವಾಗ ನಿನ್ನೆ ನೈಟ್ ಬಂತು. ಬಂದಿದ್ದನ್ನ ನಾನು ನಿಮಗೆ ಶೇರ್ ಮಾಡಿದ್ದೀನಿ, ಎಲ್ಲ ತೋರಿಸಿದ್ದೀನಿ. ಮತ್ತು ಇದು ನೆಕ್ಸ್ಟ್ ಡೇ ಮಾರ್ನಿಂಗು. ಇವಾಗ ಸಾವಿಗೆ ಉಪ್ಪಿಟ್ಟು ಮಾಡಾಯಿತು. ಸಾವಿಗೆ ಉಪ್ಪಿಟ್ಟು ಮಾಡಿ ರೆಡಿ ಇದೆ. ಓಕೆ ಫ್ರೆಂಡ್ಸ್, ನಾನು ಇವತ್ತಿನ ವ್ಲಾಗ್ ಇಲ್ಲೇ ಮುಗಿಸ್ತಾ ಇದ್ದೀನಿ. ಮತ್ತು ನಾನು ನಿಮಗೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಆಗ ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರು ಅದರ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಓಕೆ ಫ್ರೆಂಡ್ಸ್, ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. Okay friends, bye, take care.